ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. C S ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವೃಷಭ ರಾಶಿಯವರಿಗೆ ಸರಿ ಹೆಡ್ಲೈನ್ ಏನಪ್ಪ ಅಂದರೆ, ಆಸೆ ಆಕಾಂಕ್ಷೆಗಳ ಯೋಗ ಇದೆ ಅಂತ. ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಬೇಗ ವಿವಾಹಾದಿಗಳು ಕೂಡು ಬರುವಂಥ ಕಾಲ ಆಗಿದೆ ನಿಮಗೆ. ಹಾಗಾಗಿ ನವರಾತ್ರಿ ತಿಂಗಳು ಬೇರೆ, ಒಳ್ಳೆ ವಿವಾಹಕ್ಕೆ ಯೋಗ್ಯವಾದ ವಧುವರರು ಸಿಗುವಂತಹ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಸರಿಯಾಗಿ ಯೋಚನೆ ಮಾಡಿ ಈ ಸಲ ನಿಮ್ಮ ವಿವಾಹವನ್ನು ಸಫಲ ಮಾಡ್ಕೋಬೇಕು, ನಿಧಾನ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಯಾಕಂದರೆ ಈ ತಿಂಗಳಲ್ಲಿ ಬರ್ತಕ್ಕಂತಹ ವಧುವರರಲ್ಲಿ ವಿಶಿಷ್ಟ ಗುಣಗಳು ಮತ್ತು ಹೊಂದಾಣಿಕೆಗಳು ಜೀವನ ಪರ್ಯಂತ ಸುಖವಾಗಿರುವಂತಹ ಯೋಗ ಭಾಳ ಚೆನ್ನಾಗಿದೆ ವೃಷಭ ರಾಶಿಗೆ. ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಎಲ್ಲವನ್ನು ಸಹ ನೀವು ಈಡೇರಿಸ್ಕೊಳ್ಳುವಂಥ ಕಾಲ ಆಗಿದೆ ಅಕ್ಟೋಬರ್ ತಿಂಗಳು. ಆದರೆ ನಿಮ್ಮ ಸೋದರರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಮಾಡ್ಕೊಂಡ್ಬಿಡ್ತೀರಿ, ಸ್ವಲ್ಪ ಅದನ್ನು ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿ. ಹೆಚ್ಚು ಭಿನ್ನಾಭಿಪ್ರಾಯ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೋದರರಲ್ಲಿ ಅಂದರೆ ಅಣ್ಣ ತಮ್ಮದರಲ್ಲಿ, ಅಕ್ಕ ತಂಗಿರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತದೆ, ಅದನ್ನು ಪರಿಹಾರ ಮಾಡಿಕೊಡ್ರಿ ಆದಷ್ಟು ಬೇಗ ಬೇಗ. ಸೊ ಈ ದುಡ್ಡು ಕಾಸಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಸೊ ಹಣದ ಹರಿವು ಚೆನ್ನಾಗೇನೋ ಇದೆ, ಆದರೆ ಬರುವಂಥ ಹಣ ಉಳಿಯುವಂಥದ್ದು ಬಹಳ ಕಡಿಮೆ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ. ಹಾಗಾಗಿ ಸ್ವಲ್ಪ ಖರ್ಚಿನ ಬಗ್ಗೆ ನಿಗಾ ಮಾಡಿಕೊಳ್ಳಿ. ಮತ್ತು ಬರುವಂತಹ ಹಣವನ್ನು ಭೂಮಿ ಕೊಂಡುಕೊಳ್ಳುವಂತಹದ್ದು, ಮನೆ ಕೊಂಡುಕೊಳ್ಳುವಂತಹದ್ದು ವಿಶೇಷವಾಗಿ ಖರ್ಚು ಮಾಡೋಕೆ ಬರ್ತೀರಿ. ಹಾಗಾಗಿ ಈ ಖರ್ಚು ಆದರೂ ಒಳ್ಳೆಯದಕ್ಕೆ ಆಗ್ತದೆ ಮತ್ತು ಆಸ್ತಿ ದ್ವಿಗುಣವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಶುಭ ಫಲ ಬಹಳ ಕಡಿಮೆ ಈ ತಿಂಗಳಲ್ಲಿ. ಹಾಗಾಗಿ ದೊಡ್ಡ ದೊಡ್ಡ ಪ್ರಯತ್ನವನ್ನು ಯಾವುದು ಮಾಡೋಕ್ಕೆ ಹೋಗಬೇಡ ವಿದ್ಯಾರ್ಥಿಗಳು. ಮತ್ತು ವೃಷಭ ರಾಶಿಯವರು ಮಕ್ಕಳಿಗಾಗಿ ಬಹಳ ಖರ್ಚನ್ನು ಮಾಡುವಂತಹ ಯೋಗ, ಸಿಕ್ಕಾಪಟ್ಟೆ ಖರ್ಚು ಮಾಡೋಕೆ ಬರ್ತೀರಿ ಮಕ್ಕಳಿಗೆ. ಅದರಿಂದ ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಿ. ಎಷ್ಟೇ ಖರ್ಚು ಮಾಡಿದ್ರು ಮಕ್ಕಳಿಂದ ಸುಖ ಕಡಿಮೆ ಸ್ವಲ್ಪ ನಿಮಗೆಲ್ಲ. ಸೊ ನೀವು ಹೇಳ್ದಂಗೆ ಕೇಳೋದಿಲ್ಲ ಮತ್ತು ಬೇರೆ ವಿಚಾರಗಳ ಕೈ ಹೇಳೋಕೆ ತೊಂದರೆ ಮಾಡ್ಕೊಂಬಿಡ್ತಾರೆ ಮಕ್ಕಳುಗಳು. ಹಾಗಾಗಿ ಮಕ್ಕಳು ಸ್ವಲ್ಪ ಗಮನ ಕೊಟ್ಟು ನೋಡ್ಕೋಬೇಕು. ವೃಷಭ ರಾಶಿಯವರ ಮಕ್ಕಳು ಭಾಳ ಹುಷಾರಾಗಿ ಇರಬೇಕಾಗ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳು ಈ ತಿಂಗಳಲ್ಲಿ ಒಂದು ಅರ್ಧ ಇಂಪ್ರೂವ್ಮೆಂಟು, ಅರ್ಧ ಡೌನ್ ಆಗ್ತವೆ.
ಹಾಗಾಗಿ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ತಿಂಗಳು ಸ್ವಲ್ಪ ಆ ಥರ ನಿಮಗೆ ಯೋಗ, ಅರ್ಧ ಬರ್ತದೆ, ಅರ್ಧ ಬರೋದಿಲ್ಲ, ಮುಂದೆ ಅದು ಲಾಭವಾಗಿ ಬರ್ತದೆ, ತೊಂದರೆ ಇಲ್ಲ. ಮತ್ತು ಕೆಲವು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನ ಜಾಸ್ತಿ ಆಗಿಬಿಡ್ತದೆ. ಏನೇ ಕೆಲಸ ಮಾಡೋಕೆ ಏನೋ ಒಂದು ತಾಪತ್ರಯ, ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಬೇಕಾಗ್ತದೆ. ಮತ್ತು ವಿಶೇಷವಾಗಿ ಧರ್ಮ ಕಾರ್ಯಗಳು ಮಾಡಬೇಕು ಅಂತ ಆಸಕ್ತಿ ಚೆನ್ನಾಗಿರ್ತದೆ ನಿಮಗೆ. ಅದು ಮಾಡಿ, ಅದು ಮಾಡಿದ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಚಿಂತನೆ ಮಾಡಿ, ಧರ್ಮ ಕಾರ್ಯಗಳನ್ನು ನೀವು ಮಾಡಿ, ನಿಮ್ಮ ಮನೆ ಕಡೆಯಿಂದ ಮಾಡಿಸಿ ಭಾಳ ಒಳ್ಳೆಯದಾಗ್ತದೆ. ಮತ್ತು ವಿಶೇಷವಾಗಿ ಬುಧ ಶುಕ್ರ ಸಂಯೋಗ ನಿಮಗೆ ಸಪ್ತಮದಲ್ಲಿ ಏಳನೇ ಮನೆಯೊಳಗೆ. ಹಾಗಾಗಿ ಹೆಚ್ಚು ಕಾಮನೆಗಳು ಜಾಸ್ತಿ, ಆಸೆಗಳು ಜಾಸ್ತಿ ಆಗ್ತದೆ. ಅದು ಬೇಕು, ಇದು ಬೇಕು, ಎಲ್ಲವನ್ನು ಸುಖ ಪಡಬೇಕು ಅನ್ನೋ ಆಸೆ ಆಕಾಂಕ್ಷೆ ಜಾಸ್ತಿ ಆಗ್ತದೆ. ಅದಕ್ಕೆ ಹೇಳಿದ್ದು ಮೊದಲನೇದು, ಆಸೆ ಆಕಾಂಕ್ಷೆ ಹೆಚ್ಚಿರ್ತದೆ. ಅವೆಲ್ಲವೂ ಸಹ ಅನುಕೂಲ ಆಗ್ತದೆ. ಬಟ್ ನೋಡಿಕೊಂಡು ಕೆಲಸ ಕಾರ್ಯ ಮಾಡ್ಕೊಳ್ಳಿ. ಹೇಗಂದ್ರೆ ಹಂಗೆ ಅರ್ಥ ಆತರ ಬಿದ್ದು ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಕುಟುಂಬದಲ್ಲಿ ನಿಮಗೆ ನಿಮ್ಮದೇ ಆದ ಒಂದು ಗೌರವವನ್ನು ಸಂಪಾದನೆ ಮಾಡ್ಕೊತೀರಿ. ಗೌರವ ಕೀರ್ತಿಗಳು ಹೆಚ್ಚಾಗಿ ಬರುವಂಥ ಇವು ಚೆನ್ನಾಗಿದೆ ಈ ತಿಂಗಳಲ್ಲಿ. ಮನೆಯೊಳಗೆ, ನಿಮ್ಮ ಫ್ಯಾಮಿಲಿಯೊಳಗೆ ನಿಮಗೆ ನಿಮ್ಮ ನೇಮು ಭಾಳ ಪ್ರಸಿದ್ಧಿ ಬರ್ತದೆ. ಯಾರ್ಯಾರು ಕಲಾ ರಸಿಕರಿದ್ದೀರಿ, ಸಂಗೀತಗಾರರು, ನಟನೆ ಮಾಡುವಂಥವ್ರು, ಅಭಿನಯಗಳು ಮಾಡುವಂಥವ್ರು, ಸಂಗೀತಗಾರರು, ಭರತನಾಟ್ಯ ಮಾಡುವಂಥವ್ರು, ಇವರಿಗೆಲ್ಲರಿಗೂ ಉತ್ತಮ ಅವಕಾಶಗಳು ಕೂಡಿ ಬರ್ತದೆ ನೋಡಿರಿ. ಕಲಾ ರಸಿಕರಿಗೆಲ್ಲ ಭಾಳ ಚೆನ್ನಾಗಿ ಸಿಗ್ತದೆ. ಸೊ ಒಳ್ಳೊಳ್ಳೆ ಪ್ರಯತ್ನವನ್ನು ಮಾಡಿ ಕಲಾ ರಸಿಕರಿಗೆಲ್ಲ ಭಾಳ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಹಾಗೂ ಈ ತಿಂಗಳಲ್ಲಿ ಶ್ರೀಮಂತ ಜೀವನ ನೋಡಿ, ದುಡ್ಡು ಇರಲಿ ಇರದೆ ಹೋಗಲಿ, ಒಳ್ಳೆ ಶ್ರೀಮಂತನ ಥರ ಕಾಣ್ತೀರಿ ನೀವೆಲ್ಲ. ಆ ಒಂದು ಗೌರವ ಸಿಗೋದು ಭಾಳ ಕಡಿಮೆ, ದುಡ್ಡಿದ ಮಾತ್ರಕ್ಕೆ ಬರೋದಿಲ್ಲ ಅವೆಲ್ಲ. ಬಟ್ ನಿಮಗೆ ಈ ತಿಂಗಳಲ್ಲಿ ಆ ಯೋಗ ಚೆನ್ನಾಗಿದೆ. ಯಾಕೆ ಬುಧ ಶುಕ್ರ ಸಂಯೋಗ, ಹಾಗಾಗಿ ಒಳ್ಳೆ ಶ್ರೀಮಂತರಾಗುವಂಥ ಯೋಗ, ಆ ಥರ ಕಾಣಿಸ್ತೀರಿ ಮತ್ತು ಸಂಪಾದನೆಯೂ ಮಾಡ್ತೀರಿ, ತೊಂದರೆ ಇಲ್ಲ. ನಿಮ್ಮ ಮಾತಿಗೆ ಎಲ್ಲರೂ ಸಹ ಬೆರಗಾಗ್ತಾರೆ. ನೀವು ಆಡುವಂತಹ ಮಾತು, ನಿಮ್ಮ ಗುಣಕ್ಕೆ, ನಿಮ್ಮ ಸಹಾಯ, ನಿಮ್ಮ ರೀತಿ ನೀತಿಗಳಿಗೆ ಇದೆಲ್ಲರಿಗೂ ಅಚ್ಚು ಪ್ರಿಯರಾಗ್ತೀರಿ, ಅತಿ ಪ್ರಿಯರಾಗ್ತೀರಿ. ಎಲ್ಲರನ್ನು ಎಲ್ಲರನ್ನೂ ಹೊಂದ್ಕೊತೀರಿ, ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ ಮತ್ತು ನಿಮ್ಮ ಮಾತಿಗೆ ಒಳ್ಳೆ ಬೆಲೆ ಬರ್ತದೆ. ಹಾಗಾಗಿ ಅದನ್ನು ಸರಿಯಾಗಿ ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ನಿಮ್ಮ ಕುಟುಂಬ ಸ್ವಲ್ಪ ಅಭಿವೃದ್ಧಿ ಆಗ್ತದೆ ಈಗ ಮನೆಯೊಳಗೆ. ಮನೆ, ಮದುವೆ, ಮಕ್ಕಳು ವಿಚಾರ, ಮನೆ ವಿಚಾರ, ಶುಭ ಕಾರ್ಯಗಳು, ಇವೆಲ್ಲ ಶುಭ ಯೋಗ ನಿಮಗೆ ಈ ತಿಂಗಳಲ್ಲಿ. ಹಾಗಾಗಿ ಖರ್ಚು ಹಾಗೆ ಇರ್ತದೆ, ಆದಾಯನೂ ಹಾಗೆ ಇರ್ತದೆ. ನೋಡ್ಕೊಂಡು ಕೆಲಸ ಕಾರ್ಯ ಮಾಡಿಕೊಳ್ಳ್ರಿ. ಮತ್ತು ವಿಶೇಷವಾಗಿ ನೀವೇನು ಕೆಲಸ ಮಾಡಬಾರ್ದು ಅಂದರೆ, ಬೇಡದೆ ಕೆಲಸಗಳಿಗೆ, ಬೇರೆಯವರ ವಿಚಾರಗಳಲ್ಲಿ ಜಗಳ, ತಂಟೆ, ತಾಪತ್ರೆಗಳು ಹೋಗಬಾರ್ದು. ಪೊಲೀಸು ಕೋರ್ಟ್ ವ್ಯವಹಾರಕ್ಕೆ ಯಾರಿಗೂ ಹೋಗಬಾರ್ದು ನೀವು. ಆ ಥರ ಏನಾದ್ರು ಹೋದರೆ ಭಾಳ ಕಷ್ಟ ಸಿಕ್ಕಾಕೊಂಡ್ಬಿಡ್ತೀರಿ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ನಿಮ್ಮ ಕೆಲಸ ಏನಿದ್ರೂ ನೀವು ಮಾಡ್ಕೋಬೋದು. ಬೇರೆಯವರ ಕೆಲಸಗಳಲ್ಲಿ ತಲೆ ತೂರಿಸೋದು, ಮೂಗು ತೂರಿಸ್ಕೊಂಡು ಹೋದರೆ ಬಹಳ ಕಷ್ಟ ಬೀಳಬೇಕಾಗ್ತದೆ. ಅದರಿಂದ ನೋವನ್ನ ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ಆ ವಿಚಾರಕ್ಕೆ ಹೋಗಬೇಡಿ.
ಯಾಕೆಂದರೆ ಮುಂದೆ ಅದಕ್ಕೆ ನೀವು ಓಡಾಡಬೇಕಾಗುತ್ತೆ, ಅದೇ ಕಷ್ಟ ಬೀಳುತ್ತೆ ನಿಮಗೆ. ಯಾರೋ ಮಾಡ್ಕೊಂಡ್ರೆ ಅವ್ರು ತಂದು ಸರಿ ಆಗ್ತಾರೆ, ನಿಮಗೆ ಹೋಗಿ ಮಧ್ಯೆ ಹಾಕೊಂಡು ತೊಂದರೆ ಪಡ್ತೀರಿ. ಹಾಗಾಗಿ ಯಾವುದೇ ಒಂದು ವಿಚಾರ ಮಾಡಬೇಕಾದ್ರೂ, ವ್ಯವಹಾರಕ್ಕೆ ಹೋಗಬೇಕಾದ್ರೂ ಹತ್ತಲ್ಲಿ ಯೋಚನೆ ಮಾಡಿ ಮುಂದೆ ಹೋಗಬೇಕಾಗ್ತದೆ. ಇರಲಿ ಬಿಡು ನಮ್ಮೂರು ಮಾಡ್ತೀವಿ ಅಂದರೆ ಭಾಳ ಅವಮಾನವನ್ನು ನೀವು ಅನುಭವಿಸ್ಬೇಕಾಗ್ತದೆ. ಬಂದ ಹಣವ ಹಣವನ್ನು ಸ್ವಲ್ಪ ಸರಿಯಾಗಿ ಎತ್ತಿಟ್ಬಿಡಿ. ದೇವ್ರ ದುಡ್ಡು ಕಾಸು ಕೊಡ್ತಾನೆ, ಅದನ್ನು ಸರಿಯಾಗಿ ಎತ್ತಿಟ್ಬಿಟ್ಟು ಕರೆಕ್ಟಾಗಿ ಇಂಥ ಕೆಲಸಕ್ಕೆ ಇಂಥ ವ್ಯವಹಾರಕ್ಕಾಗತ್ತೆ ಅಂತ ಯೋಚನೆ ಮಾಡಿ ಸರಿಯಾಗಿ ಸ್ಥಿರವಾಗಿ ಎತ್ತಿಡಿ. ಅದರಿಂದ ಒಳ್ಳೊಳ್ಳೆ ಕಡೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಎಲ್ಲ ಅನುಕೂಲವಾಗುವಂಥ ಚೆನ್ನಾಗಿದೆ. ಸೊ ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನೀವು ಶುಕ್ರಶಾಂತಿನ ಮಾಡುವಂಥದ್ದು. ನೋಡಿ, ಬುಧ ಶುಕ್ರ ಚೆನ್ನಾಗಿದ್ದಾರೆ, ಆದರೂ ಸಹ ಶುಕ್ರಶಾಂತಿಯನ್ನು ಯಾರು ಮಾಡ್ತೀರಿ ಅಂಥವರಿಗೆ ಮನೆಯೊಳಗೆ ಮಂಗಳ ಕಾರ್ಯಗಳು ಬಹಳ ಚೆನ್ನಾಗಿ ನಡೀತದೆ, ವ್ಯವಹಾರ ಚೆನ್ನಾಗಿ ನಡೀತದೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತದೆ. ದುಡ್ಡಿಗೆ ಅಧಿಪತಿ ಶುಕ್ರ, ಬೇಕಾದ ದುಡ್ಡು ಕಾಸು ಬರ್ತದೆ ಮತ್ತು ಒಳ್ಳೆ ಕುಟುಂಬ ಅಭಿವೃದ್ಧಿ ಆಗ್ತದೆ. ಸೊ ಇವೆಲ್ಲದಕ್ಕೂ ನಿಮಗೆ ಶುಕ್ರ ಅಧಿಪತಿ ಮತ್ತು ಮನಸ್ಸಿಗೆ ಆಗೋ ನೋವುಗಳೆಲ್ಲ ಪರಿಹಾರ ಮಾಡಿಕೊಡ್ತಾನೆ. ಸೊ ಮನಸ್ಸು ನೆಮ್ಮದಿಯಿಂದ ಕಾಲ ಕಳಿಬೋದು. ಯಾಕೆ ನೀವು ನೆಮ್ಮದಿ ಭಾಳ ಕಡಿಮೆ, ಭಾಳ ಯೋಚನೆ ಮಾಡಿ ಮಾಡಿ ತಲೆ ಕೆಸ್ಕೊತಾನೆ ಇರ್ತೀರಿ. ಹಾಗಾಗಿ ನೆಮ್ಮದಿ ಬೇಕು ನಿಮಗೆ ಹೆಚ್ಚಾಗಿ, ದುಡ್ಡಿಗಿಂತ ಹೆಚ್ಚಾಗಿ ಮನಸ್ಸಿಗೆ ನೆಮ್ಮದಿ ಬೇಕು, ಶಾಂತಿ ಬೇಕು. ಆ ಶಾಂತಿ ನೆಮ್ಮದಿಗೋಸ್ಕರ ನೀವು ಈ ಸಲ ಶುಕ್ರ ಶಾಂತಿಯನ್ನು ಮಾಡುವಂತಹದ್ದು ಬಹಳ ಒಳ್ಳೆಯದು. ಅವರೇ ಬೇಳೆನ ದಾನ ಕೊಡುವಂತಹದ್ದು ಬಹಳ ಒಳ್ಳೆಯದು. ಮತ್ತು ಶುಕ್ರ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು ಬಹಳ ಒಳ್ಳೆಯದು. ಮತ್ತು ಇಂದ್ರಸ್ತುತಿ, ಇಂದ್ರದೇವ ಸ್ತೋತ್ರವನ್ನು ಮಾಡುವಂತಹದ್ದು, ಇವೆಲ್ಲ ಮಾಡಿದರೆ ವಿಶೇಷವಾಗಿ ಶುಕ್ರನ ಅನುಗ್ರಹದಿಂದ ಎಲ್ಲ ಆಪತ್ತುಗಳು ಪರಿಹಾರವಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗ್ತದೆ ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಪೂರ್ಣವಾಗ್ತದೆ. ಹಾಗಾಗಿ ವೃಷಭ ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಶುಕ್ರಶಾಂತಿಯನ್ನು ಮಾತ್ರ ಮರೆಯದೇ ಮಾಡೋದು ಬಹಳ ಉತ್ತಮ ಫಲ. ನಮಸ್ಕಾರ.